ಓ ಅಕ್ಕ ಈಗ ಬಂದ? ಉಂಕನವ ಈಗ ಬಂದೆ. ಇನ್ನೇನು ಬರ್ಬೇಕಲ್ಲ ಮೇಲ್ ಬಿದ್ದಿ ಬಣೆ ಕೈ ಕುತ್ಕೋ. ಬಂದಷ್ಟು ಕಿರಿಕಿರಿ ಮಾಡ್ಬೇಡ ನೀನು. ಅಲ್ಲ ಕಣೆ, ಮಗಳು ಮದುವೆ ಮಾಡಿದೀಯೇ, ಅಷ್ಟು ಬೇಡವಾಗ್ಬಿಟ್ನ ನಾನು? ಆ ನೀನು ಸುಮಾರು ಬುದ್ಧಿ ಕಲ್ತಿದ್ದಕ್ಕಂತ ಹಾಕು. ಅಲ್ಲ ನಮ್ಮ ಅಕ್ಕ ಸತ್ತೋದ್ಲು ಅನ್ಕೊಬಿಟ್ಟೇನೋ ನೋಡು, ಹಂಗಾರ ಒಂದು ಮಾತು ಬರ್ತದೆ ಹೋಯ್ತದೆ ಅಕ್ಕ ತಂಗಿರ ಮಧ್ಯದಲ್ಲಿ. ಅದಕ್ಕೆ ಅದನ್ನೇ ಕಟ್ಕೊಂಡು ಕುತ್ಕೊಬಿಡಕ್ಕದ. ಮಗಳು ಮದುವೆ ಮಾಡ್ಬಿಟ್ಟು ನಾನು ಕರ್ದಿಲ್ಲ ನೋಡಿ ನೀನು. ಸುಂಬಾ ಯಾರು ಮದುವೆ ಮಾಡಕ್ ಹೋಗಿದ್ರು? ಏ ಕುತ್ಕಣೆ, ನನ್ಗೆ ಹೇಳಿಲ್ವಾ ನಿನ್ ತಂಗಿ ಮಗಳು ಮದುವೆ ಆಗಿ ಸೋಮಶೇಖರ್ ಮದುವೆ ಆಗದೆ ಅಂತ ಹೇಳೋಳೆ ಅವಳು ಶಿವಮ್ಮರ ಅವ್ರ ಅಕ್ಕ, ನಮ್ಮ ಊರು ಕೊಟ್ಟದಲ್ಲ ಶಿವಮ್ಮನ ಅಕ್ಕನ, ಅವಳು ಹೇಳಿಲ್ವಾ? ಅಲ್ಲ ಕಣೆ ಮಗ ಅಷ್ಟು ಬೇಡ ಹೋಗ್ಬಿಟ್ನ ನಾನು. ಯಾಕ ಸುಮ್ ಕುತ್ಕೋ, ಹಿಂದು ಮುಂದೆ ಗೊತ್ತಿಲ್ಲ ಬೋಗಳು ಬಿಡ ನೀನು. ಅದಕ್ಕೆ ತರಂಗೆ ಮಾತಾಡಿ ಮಾತಾಡಿ ನೀನು ಬಯಸ್ಕೊಳ್ಳೋದು ನೀನು ಎಲ್ಲರ ಕೈಲ್ವೇ ಸುಮ್ಕಿರ್ನ. ಯಾಕ ಕಣ್ಣೆ ನನ್ನೇ ಸುಮ್ಮನೆ ಇರ್ಸೋದ್ನೆ ಕಲಿ ನೀನು. ಅಕ್ಕ ಸುಮ್ ಕುತ್ಕೋ, ಹಿಂದು ಮುಂದೆ ಗೊತ್ತಿಲ್ಲರೆ ಮಾತಾಡ ನೀನು. ಅಕ್ಕ ದೇವ್ರ ಆಡೋ ಕನಕ, ಈ ಮದ್ವೆಗಳು ನಾನು ಮದುವೆ ಮಾಡಕ್ ಹೋಗಿದ್ನ ಅವಳಿಗೆ ಹೇಳ್ತೀಯಲ್ಲ ನೀನು, ಅದೇ ಯಾವತ್ತು ಹೊಡೆದ್ಬಿಟ್ಟು ಹೋಗ್ನಿಲ್ವಾ? ಹೊಡೆದ್ಬಿಟ್ಟು ಹೋದ್ಮೇಲೆ ಲಕ್ಷ್ಮಿ ನೀನು ಅವಳ ತಲೆ ಮುಂದೆ ಇಟ್ಕೊಂಡು ಹೊಡೆದಲಕ್ಕ ಉಂಕತಿ ಹೇಳನೆ, ನೀನು ಹೊಡೆದ್ಬಿಟ್ಟು ಹೋದ್ಮೇಲೆ ಇವಳು ಲಕ್ಷ್ಮಿನ ಮಾತಾಡ್ತೀನಿ ಅಂತ ಅಂದು, ನಾನು ಬೇಡ ಕಣವ ಮಾತಾಡಕ್ ಹೋದಿ ಅವಳ ಮುಂದ್ಗಡೆ. ಈಗ ನಮ್ಮ ಅಕ್ಕನಿಗೂ ನನಗೂ ಮರುವದಿ ಕೊಟ್ಟಿಲ್ಲ, ನೀನು ಕೊಟ್ಟಾಳ ಅಂತ ನಾನು ಅಂದೆ. ಅದೇ ಏನಾರೇ ಆಗೋಲಿ ನನ್ನ ಆಜ್ಞೆಗೋಸ್ಕರ ನಾನು ಹೋಯ್ತೀನಿ ಕಣತೆ ಅಂತ ಅವಳೊಂದು ಲಕ್ಷ್ಮಿ. ನಿನ್ನ ಇಷ್ಟ ಕಣವ ಹಿಂಗೆ ಹೋಯ್ತೀನಿ ಅಂತ ಅಂತಿದೀಯ, ಆಯ್ತು ಹೋಗ್ಬಿಟ್ಟು ಬರೋಗ ಅಂತ ಕಳ್ಸುದ್ನ. ಇವಳು ಓದ್ಲಂತೆ, ಅವಳು ಇದ್ಲಂತೆ. ಅವಳ ಕೈಲಿ ಹಿಂಗೆ ನಿಮ್ಮ ಮಗ ಹಿಂಗೆ ಮಾಡೋದಲ್ಲ ಸರಿಯಾ, ನಿಮ್ಮ ತಮ್ಮನ ಮಗಳಲ್ವ ಅಂತ ಏನೇನು ಹೇಳೋದಂತೆ. ಅವಳ ಮುಂದ್ಗಡೆ ಚೆನ್ನಾಗಿ ಒಪ್ಕೊಂಡವಳೆ, ಆಯ್ತು ಬಿಡು ಅವ್ನು ಬರ್ರಿ ಸೋಮಶೇಖರ ಅವ್ನಿಗೆ ಹೇಳ್ತೀನಿ ಅಂತ ಅಂದ್ಲಂತೆ. ಆಮೇಲೆ ಇವನು ದಾರಿ ಬರ್ತಾ ಅವ್ರ ಮನೆಯಿಂದ ಹೇಳ್ಬಿಟ್ಟು ಆಗ ಸೋಮಶೇಖರನ್ ದಾರಿ ಸಿಕ್ಕುದಂತೆ. ಅವ್ನು ಕೊಟ್ಟು ಮಾತಾಡದ್ಲಂತೆ, ಹಿಂಗೆ ಹಿಂಗೆ ಆಗೋದಲ್ಲ ಸರಿ ಅಣ್ಣ ನೀವು ಮಾಡಿರೋ ಕೆಲಸ, ಈ ಥರ ಮಾಡಿದಿರಲ್ಲ, ಈಗ ನಿಮ್ಮ ಮನೆ ಹೆಣ್ಮಕ್ಳಿಗೆ ಹಿಂಗೆ ಆಗಿದ್ರೆ ನೀವು ಸುಮ್ಮನೆ ಆಯ್ತಿದ್ರಣ್ಣ, ಮಾಡೋದೆಲ್ಲ ಮಾಡ್ಬಿಟ್ಟು ನೀವು ಹಿಂಗೆ ಆಡ್ತಾ ಇದ್ರಲ್ಲ ಸರಿ ಅಣ್ಣ ನೀವು ಅಂದ್ಬಿಟ್ಟು ಮಾತಾಡ್ಲಂತೆ. ಅದಕ್ಕೆ ಅವ್ನಿಗೆ ಏನು ಅನಿಸ್ತು ಮನ್ಸರಿ, ಇಲ್ಲ ನಾನು ಅವಳನ್ನ ಭಾಳ ಇಷ್ಟಪಟ್ಟಿದ್ದೆ, ಅಷ್ಟೊಂದು ಇಷ್ಟಪಟ್ಟಿದ್ದಕ್ಕೆ ನಾನು ಮತ್ತೆ ನಮ್ಮ ಅತ್ತೆ ಕೇಳಕ್ಕೆ ಅಂತ ನಮ್ಮ ಅವ್ವ ಹೋಗಿದ್ಕೆ ನಮ್ಮ ಅವ್ವ ಮಾ ನಮ್ಮ ಅತ್ತೆ ಮಾಡಕ್ಕೆ ಅಂದ್ಬಿಟ್ಲಂತಲ್ಲ, ಅದಕ್ಕೆ ನನಗೆ ಬೇಜಾರಾಯಿತು. ನಾನು ಚಿಕ್ಕ ವಯಸ್ಸಿಂದ ಅವಳನ್ನೇ ಅವಳನ್ನೇ ಮದುವೆ ಆಗೋದಂತ ನಾನು ಊರಲ್ಲೆಲ್ಲ ಹೇಳ್ಕೊಂಡಿದ್ದೆ, ನನಗೆ ಅವಳು ಕಂಡ್ರೆ ಇಷ್ಟ, ಅದಕ್ಕೆ ಮಾಡಕ್ಕಿಲ್ಲ ಅಂತಾರೆ. ಅದಕ್ಕೆ ನಂಗೆ ಕೋಪತ್ಕೊಂಡು ನಾನು ಹಿಂಗೆ ಮಾಡಿದೆ, ಹೆಂಗೆ ಹಿಂಗಾದ್ರೂ ಮಾಡೇ ಮಾಡ್ತಾರೆ ಅಂದ್ಬಿಟ್ಟು ನನಗೆ ಗೊತ್ತಿತ್ತು, ಅದಕ್ಕೆ ಹಿಂಗೆ ಮಾಡಿದೆ ಅಂತ ಅವನಂದಂತೆ. ಅದಕ್ಕೆ ಸರಿ ಅಲ್ಲ ಕಣಣ್ಣ ಈ ಕೆಲಸ ಮಾಡ್ದಲ್ಲ ಸರಿ ಅಣ್ಣ, ಮತ್ತು ನೀನು ಮದುವೆ ಮಾಡ್ಕೋಬೇಕು ತಾನೆ, ನಮ್ಮ ಅತ್ತೆರೆಲ್ಲ ಕೇಳಕ್ಕೆ ಬಂದಾಗ ನೀನು ಹಿಂಗೆ ಆಯ್ಕಿಲ್ಲ ಗೀಕಿಲ್ಲ ಅಂದ್ಬಿಟ್ಟು ಕಳಿಸಿದಿರಣ್ಣ, ಮತ್ತೆ ನಿಮ್ಮ ಅವ್ವ ನೋಡಿದ್ರೆ ನಾನು ಮಾಡ್ಕೊಳಕ್ಕಿಲ್ಲ ಅಂತ ಅಂತಂತಾರಣ್ಣ, ಇವೆಲ್ಲ ಸರಿ ಅಣ್ಣ ಅಂದ್ಬಿಟ್ಟು ಲಕ್ಷ್ಮಿ ಹಂಗೆ ಅಂದಿದ್ಕೆ ನನಗೆ ಮದುವೆ ಮಾಡ್ಕೊತೀನಿ ನಾನು ಆಯಿತು ಅಂದ್ಬಿಟ್ಟು ಒಪ್ಕೊಂಡತೆ. ಏನೇನು ಹೇಳಿದ್ಲಂತೆ ಒಪ್ಕೊಂಡಂತೆ ಕಣಕ. ಅದಾದ್ಮೇಲಿಂದ ಅವನು ಮನೆಗೆ ಹೋಗಿ ಕೇಳೋನೆ, ಮೊದಲು ಚೆಂದಾಗಿ ಒಪ್ಕೊಂಡಿರೋ ಗುರ್ಸಟಿ ಅವ್ನು ಸೋಮಶೇಖರ ಅವ ಬೋ ಹೆಣ್ ಕೇಳಕ್ಕೆ ಹೋಗೋದ ಅಂತ ಅಂದವನೇ, ನನಗೆ ಯಾರೋ ಹೇಳಿದ್ರು. ಹಂಗಂದಾಗ ಇವಳು ಇಲ್ಲ ಇಲ್ಲ ಅವ್ಳು ಒತ್ತೆಕ ಜಮೀನು ಬರೀ ಗಂಟ್ಲು ಮಾಡ್ಕೊಳ್ಳೋದು ಬೇಡಕಲ್ಲ ನೀನು, ಸುಮ್ ಕೂತ್ಕಲ್ಲ ಹೊಸಿ ಬಿಗಿಯಾಗಿರ್ಲ ಅಂತ ಮಗನ್ ಚಾಡಿಯ ಕೊಟ್ಟಂಗೆ. ಇವನು ಸೋಮಶೇಖರ ಕೇಳಿದ, ಇಲ್ಲ ಇಲ್ಲ ನಾನು ನಂಬಿಸಿ ಮೋಸ ಮಾಡ್ಬಿಟ್ಟು ಇವತ್ತು ನಾನು ಮೋಸ ಮಾಡ್ಬಿಟ್ರೆ ದೇವ್ರ ಮೆಚ್ಚನ, ನಾನು ಅವಳನ್ನ ಇಷ್ಟಪಟ್ಟಿದ್ದು ನಿಜವೇ, ಈ ಕೆಲಸ ಮಾಡಿರೋದು ನಾನೇ, ನಾನು ಮೋಸ ಮಾಡಿದ್ರೆ ಹಸುರು ಬರೋಕಿಲ್ಲ, ನಾನು ಅವಳನ್ನೇ ಮದುವೆ ಆಗೋದು ಕಣವ ಅಂತ ಇವನು ಅಂದಂಗೆ. ಅವ್ರಿಗೆ ಅಂದನಲ್ಲಿ ಇನ್ನೇನು ಅವಳನ್ನ ಕೇಳಿದಾಗ ಯಾವಾಗ ಬೇಡ ಆಸ್ತಿ ಪಾಸ್ತಿ ಬರೀ ಗಂಟೆ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋದು ಬೇಡ ಅಂತ ಯಾವಾಗ ಅಂದು ಇವ್ನಿಗೆ ಎದುರ್ಕಾಗೋಯ್ತು. ಇವತ್ತು ಹೊಟ್ಟೆ ಚಿಕ್ಕದಾಗದೆ ನಾಳೆಗೆ ಮುಂದಕ್ಕೆ ಬಂದಾಗ ಮಾನ ಮರುವುದೇ ನಂದೆಯ ನನಗೂ ಹೋಗಿತಾರೆ ಜನಗಳು ಅಂದ್ಬಿಟ್ಟು ಏನು ಯತ್ನೆ ಮಾಡ್ಕೊಂಡು ಇವನು ಕರ್ಕ ಹೊಂಟೋಗನೆ. ಯಾವಾಗ ಮೊನ್ನೆ ದಿವಸ ಕರ್ಕ ಹೋಗೋನೆ ಅಕ್ಕ, ನೆನೆ ಬೆಳಿಗ್ಗೆ ಬಂದಿರೋದು. ಇವನಿತ್ತಾಗ ಹೋದಕ್ಷಣ ಅಲ್ಲೆಲ್ಲಿ ಮಗ ಕಂಡಿಲ್ಲ, ನನಗೆ ಗೊತ್ತಿಲ್ಲ, ನಾನು ಹುಳಿ ಕೆಲ್ಸಕ್ಕೆ ಹೋಗಿದ್ದೆ, ಕೇಳಿ ಹೇಳ್ಕೊಟ್ಟನು. ಮನೆಗೆ ಬಂದ ತಕ್ಷಣ ಇವಳು ಲಕ್ಷ್ಮಿ ಹೇಳಿದ್ಲು, ಅತ್ತೆ ಮುದ್ದು ಲಕ್ಷ್ಮಿ ಕಾಣ್ತಾ ಇಲ್ಲ ಕಣತೆ ಅಂತ. ಗಾಬರಿ ಆಗೋದೆ ಕಣಕ, ನಾನು ಗಾಬರಿ ಆಗೋದೆ. ಇದೇನಪ್ಪ ಎಲ್ಲೋದ್ಲಪ್ಪ ತೊಡಗಲಿ ಒಂದ್ ಕಡೆ ಎಲ್ಲವ ಎಲ್ಲಿಗೋದ್ಲು, ಈ ಊಟ ಉಣ್ಣಕ್ಕೆ ಬಂದಿಲ್ವ ಅದಕ್ಕೆ. ಇಲ್ಲ ಕಣತೆ, ಇಷ್ಟೊತ್ತಾದ್ರೂ ಉಣ್ಣಕ್ಕೆ ಬಂದಿಲ್ಲ. ಊಟ ಊಟ ಉಂಡ ಅನ್ಕೊಂಡು ಎಷ್ಟೊತ್ತಲ್ಲಿ ದಿವಸಕ್ಕೆ ಆರು ಸತಿ ಉಣ್ತಿತ್ತು, ಇವತ್ತು ಯಾಕೆ ಬಂದೇ ಇಲ್ಲ ಅಂತ ಅಂದ್ಲು. ಅಯ್ಯೋ ಇದಕ್ಕೆ ಎಲ್ಲಿಗೋದ್ಲವ ತೊಡಗಲಿ, ನಾನು ಬೇರೆ ಬೋದ್ಬಿಟ್ಟಿದ್ನಲ್ಲ, ಈಗೇನು ಮಾಡೋದು, ಕೆರೆ ಬಾವಿ ತುಂಬ ನಿಂತವೆ, ಏನಾರು ಹೆಚ್ಚು ಕಮ್ಮಿ ಮಾಡ್ಗಿಡ್ಕೊಬಿಟ್ಲೇನೋ ಅಂತ ಗಾಬರಿ ಆಗಿ ಯಾಕೆ ಇಡೀ ಊರ್ನೇ ಹುಡ್ಕಿನಿ ಕನಕ, ಇಡೀ ಊರ್ನೇ ಬೀದ್ ಬೀದಿನ ಅಲ್ದ್ಬಿಟ್ಟೆ, ಎಲ್ಲೂ ಪತ್ತಿಲ್ಲ. ಮನೆಗೆ ಬರ್ತೀನಿ, ಅಯ್ಯೋ ಎಲ್ಲಿಗೆ ಹೋದ್ಲು ಒಂದ್ ಕಡೆ ಯೋಚನೆ ಮಾಡ್ಕೊಂಡು ಮನೆಗೆ ಬರ್ತೀನಿ. ಇವಳು ಓಡ್ ಬಂದು ಸ್ವಾಮಿ ಸೋಮ್ ನನ್ನ ನನ್ನ ನಮ್ಮತ್ಕೆ ಸೋಮಪ್ಪನ ಸೋಮಪ್ಪರ ಅವ್ವ ಬಂದು, ನನ್ನ ಮಗನ ಉಚ್ಕೊಂಡಿದ್ದೀರಾ ಅಂತೆ ಮುಡರ ಇಂತೆ ಮುಡರ ಅನ್ಕೊಂಡು ಬೋಯ್ಕ ಬಂದು ನಾನು ಚೆನ್ನಾಗಿ ಇಳ್ಸ್ಕಳಿಸ್ತೆ ಮರುವದಿಯ. ಇಳ್ಸಾದ್ಮೇಲೆ ಆಮೇಲೆ ನನಗೆ ಪಕ್ಕ ಆಗೋಯ್ತು, ಅವನು ಇಲ್ಲ ಅಂದ್ಮೇಲೆ ಇವಳು ಇಲ್ಲ ಅಂದ್ಮೇಲೆ ಎಲ್ಲೋ ಹೊಂಟೋಗೋರೆ ಅನ್ಕೊಂಡು ನನಗೆ ಯತ್ನೆ ಆಗೋಯ್ತು. ಎಲ್ಲಿ ಹೋಗಿದಾರು ಏನು ಎಂತ ಅನ್ಕೊಂಡು ಆಗ ಹತ್ಕೊ ಪತ್ಕೊ ಸುಮ್ಮನೆ ಆದೆ. ನೆನೆ ಬೆಳಿಗ್ಗೆ ಬಂದವ್ರೆ. ಹಾಂ, ನೆನೆ ಬೆಳಿಗ್ಗೆ ಮದುವೆ ಮಾಡ್ಕೊಂಡು ಕರ್ಕ ಬಂದವನೇನು? ಹ್ಞೂ ಕರ್ಕ ಬಂದವನೇ. ಕರ್ಕ ಬಂದಾಗ ಆಗ ಆರಪಾರ ಹಾಕೊಂಡು ಕರ್ಕ ಬಂದಂತೆ ಮನೆಗೆ. ಅವಳವ್ರು ಕುಣಿಯಕ್ಕೆ ಇಟ್ಕೊಬಿಟ್ಲಂತೆ. ಆ ಶಿವಮಕ್ಕ ಅವರ ಇವಳು ಹೇಳ್ತಿದ್ಲು, ಏನೋ ಶಿವಮಕ್ಕನ ತಂಗೆ ಹೊಲ್ತಕ್ಕೆ ಬಂದಿದ್ಲು, ಅವಳು ಹೇಳ್ತಿದ್ಲು. ಆಗ ಏನು ಕುಣಿಯಕ್ಕೆ ಇಟ್ಕೊಬಿಟ್ಲ, ಕುಣಿಯಕ್ಕೆ ಇಟ್ಕೊಬಿಟ್ಲಂತೆ. ನಾನು ಸತ್ತೋಗಿದ್ದ, ನಾನು ಬದುಕಿತ್ತಿಲ್ವ, ನಾನು ಇದ್ದಾಗಲೇ ಹೆಂಗೆ ನಿಮ್ಮ ಮದುವೆ ಆದೆ ನೀನು, ನನ್ನ ನನ್ನ ನಾನು ನಾನು ಹೇಳ್ತಿಲ್ವಾ ಹತ್ತು ಎಕರೆ ಆಸ್ತಿ ಬರ್ಸ್ಕೊಂಡು ಆಮೇಲೆ ಮಾಡ್ಕೊಳ್ಳೋದ ಮದುವೆ ಅಂತ, ನನ್ನ ಮಾತು ಕೇಳಿದ್ದಲ್ಲಿ, ನನ್ನ ಮಾತು ಬೆಲೆ ಕೊಟ್ಟಿದ್ದಲ್ಲಿ ಅನ್ಕೊಂಡು ನಿಂತ್ಕೊಬಿಟ್ಲಂತೆ. ಇವನು ನನ್ನ ನಂಬಿಸಿದೆ ಕಣವ, ನನಗೆ ಇಷ್ಟ ಆಗಿತ್ತು, ನಾನು ಮಾಡ್ಕೊಂಡೆ. ಈಗೇನು ಹಂಗೆ ಹಿಂಗೆ ಅಂತ ಸುಮಾರು ಚರ್ಚೆ ನಡೆದಂತೆ ಯಾಕ ಸರಿಯಾ. ಆಗ ಒಂಟೆ ಒಯ್ದು ನಾನು ಎತ್ತಿ ಕರ್ಕೊಂಡು ಅನ್ಕೊಂಡು ಇವನು ನಿಂತ್ಕೊಂಡಂತೆ. ಅವಳು ಯಾವಾಗ ನೀನು ನಿರ್ಣಯ ಬೇಡ ಕಡ್ದೋಗು ಅಂತ ಯಾವಾಗ ಅಂದ್ಲು, ಆಯ್ತು ಬಿಡು ನನ್ನ ಜೀವನ ಮಾಡಕ್ಕೆ ಗೊತ್ತು, ನಾನು ಹೋಯ್ತೀನಿ ಅಂತ ಇವನು ಹಂಗಂದಂತೆ ಯಾಕ. ಹಾಂ, ಮಗ್ಳಿದ್ದೊಳೆ ಹೇಳದ್ಲೇನೋ ಇರ್ಲಿ ಬಿಡು ಗಿಡ ಅಂತ ಏನೋ ಮಾತಾಡ್ಕೊಂಡವ್ರು ಎಲ್ಲ ಸೇರ್ಕೊಂಡು, ಇನ್ನೇನು ಹೋದ್ರೆ ಸಾಕತ್ತಾನೆ ನಿನಗೆ ಇಟ್ಟಿಲ್ದಂಗೆ ಆಯ್ತದೆ ಅಂತ ಏನೇನು ಹೇಳ್ಕೊಟ್ಟಾಳ ಮಗಳು ಬಿಲ್ಯಾನ್ಗಿತ್ತಿ ಸೇರೋಳಲ್ಲ ಒಳ್ಳೆ ಮನೆಗೆ. ಮನ ಮನ ಮುರ್ಕ ನಮ್ಮ ನಮ್ಮ ಭಾವನೆ ಇದ್ದಂತೆ ಅಲ್ಲೆಯ ಮನ ಮುರ್ಕ ನನ್ನ ಮಗ ಅದೆಷ್ಟೆಷ್ಟು ಮನೆ ಹಾಳು ಮಾಡಿದ ನನ್ನ ಮಗ ಅಲ್ಲೇ ಇದ್ದಂತೆ ಕನಕ ಅವನುವೆ. ಹ್ಞೂ ಹ್ಞೂ ಅವನೇನು ಹೇಳದ್ನೋ ಹೇಳ್ಬಿಟ್ಟು ಇನ್ನು ಅವನೇನೋ ಹೋಯ್ತಾನೆ ಬೇರೆ ಕರ್ಕೊಂಡೋಗಿ ಸಾಕತ್ತಾನೆ ನಿನಗೇನು ಗೊತ್ತಿ ಅಂತ ಏನೇನು ಹೇಳಿರ್ತಾರೆ. ಹಾಗೆ ಹೇಳಿದ್ಮೇಲೆ ಇವಳು ಸಂಜೆ ಮೇಲೆ ಬಂದು ಒಡವೆ ಹಾಕೊಂಡು ಚಂದ ಉಗ್ದೆ ಲಕ್ಷ್ಮಿಗೆ, ಯಾಕೆ ಬಂದಿದ್ದು ನೀನು ಮುದ್ದು ಲಕ್ಷ್ಮಿಗೆ ಚಂದ ಉಗ್ದೆ, ಯಾಕೆ ಬಂದೆ ನೀನು, ಯಾಕೆ ನೀನು ನನ್ನ ಮದುವೆ ಮಾಡ್ತಿದ್ದೀವಿ ಅಂತೆ ಮಾಡ ಇಂತೆ ಮಾಡ ಅಂತ ಚೆನ್ನಾಗಿ ಹೋದ್ನಲ್ಲ. ನಾನು ಬಂದಿದ್ದು ಒಡವೆ ಬಿಚ್ಕೊಡಕ್ಕೆ, ನನ್ನ ಗಂಡ ಯಾಕೆ ತಕ ಬಂದಿದ್ದು ನೀನು ಒಡವೆ ಕೊಟ್ಬಿಟ್ಟು ಬರೋಗು ಅಂದ್ಬಿಟ್ಟು ಕಳಿಸ್ತು ಅಂತ ಅಂದ್ಲ. ಒಳ್ಳೆ ಕೆಲಸ ಕಣವ ಬಿಚ್ಕೊಟ್ಟು ಹೋಗು ಅಂದೆ ನಾನು. ಹಾಂ, ಹಂಗಂದ್ಮೇಲೆ ಹೋದ್ಲು. ಹೋದ್ಮೇಲೆ ನಾನು ಅದಕ್ಕೆ ಇನ್ನೊಂದು ನಾಲ್ಕು ದಿವಸ ಬಿಟ್ಕೊಂಡು ಬರೋದ ನಿನಗೆ ಹೇಳದ ವಿಷಯವೇ ಅನ್ಕೊಂಡೆ ಕನಕ. ನಿನ್ಗೆ ಯಾರು ಹೇಳಿದ್ರು? ಏ ಹೇಳೋರು ಇದಕ್ಕೆ ನನಗೆ ಹೇಳಿದ್ರು ನಿನ್ನ ತಂಗಿ ಮಗಳು ಹಿಂಗೆಲ್ಲ ಆಯ್ತು ಅಂತ ಹೇಳಿಲ್ಲ, ಸೋಮಶೇಖರನ್ಗೆ ಮದುವೆ ಆಯ್ತು ನಿನ್ನ ತಂಗಿ ಮಗಳು ಅಂತ ಯಾರು ಹೇಳಿದ್ರ? ನೋಡು ನನಗೆ ಹೇಳಿದ್ವಲ್ಲ, ಅಷ್ಟಕ್ಕೆ ಕೋಪ ಮಾಡ್ಕೊಬಿಟ್ಲಲ್ಲ. ನಾನು ಆಗ್ಲಿಂದ ನನ್ನ ತಂಗಿ ನನ್ನ ತಂಗಿ ಅಂತ ನನ್ನ ಅಷ್ಟು ಆಸೆ ಮಾಡಿದ್ರು, ನನ್ನ ಬೇರೆ ಹೊರ್ಗೊಳಂಗೆ ಹೊರ್ಗಂಗೆ ಬೇರೆ ನೋಡ್ಬಿಟ್ಲಲ್ಲ ಇವಳು ಅಂದ್ಬಿಟ್ಟು ನನಗೆ ಬೇಜಾರಾಯ್ತು. ಆಗ ಹೋಗೇ ಬಿಡೋದು, ಅದೇನು ನೋಡ್ಕೊಂಡೆ ಬಂದ್ಬಿಡೋದು ಅನ್ಕ ಬಂದೆ ಕಣ್ಮಗ. ಅಲ್ಲ ಕನಕ, ನೀನು ಬಿಟ್ಬಿಟ್ಟು ಮದುವೆ ಮಾಡ್ತಿದ್ದ ನಾನು ಹೇಳ್ತಾ ಇದೆಯಲ್ಲ.
ದೊಡವ ಯಾವಾಗ ಬಂದೆ?
ಓಹೋ ನನ್ನ ಮಗ ಚೆನ್ನಾಗಿದ್ದಿಲ್ಲ, ಎಲ್ಗೋಗಿದೆ?
ದನ ಮೇಯ್ಸಕ್ ಹೋಗಿದ್ದೆ, ಕತ್ತೆ ಮೇಯ್ಸ್ಕೊಂಡು ದನ ಮೇಯ್ಸ್ಕೊ ಬಂದೆ.
ಏನ್ಲ ಇದು?
ಕಣ್ ಕಾಣಕ್ಕಿಲ್ವಾ? ತಾವ್ರೆವು ಹಸಿಗೆ ನೀರು ಕುಡ್ಸಕ್ಕೆ ಅಂತ ಕೆರ್ಗೋಗಿದೆ, ಹುಟ್ಟಿತ್ತು ತಕ ಬಂದೆ.
ಓಲ ಹಾಳಪಳ ಇರ್ತದೆ ಅದು ಯಾವ ಗಾಚಾರ ನಿಂಗೇನು ಗೊತ್ತಾಗಕ್ಕಿಲ್ಲ ನಿನ್ಗೆ?
ಇಲ್ಲ ತುದಿಲ ಸಿಕ್ತು ಕಣವ, ನೀರು ಕುಡ್ಸ್ತಿದ್ನ ಅಲ್ಲೇ ಹಸಿನ ಬಾಯಿಂತವೇ ಇತ್ತು, ಅದಕ್ಕೆ ಎಳ್ಕೊಂಡು ಕುಯ್ಕ ಬಂದೆ.
ಹ್ಞೂ ಸರಿ ಕೊಡಿಲಿ.
ನಿನ್ಗಲ್ಲ ಲಕ್ಷ್ಮಿ ಅಲ್ಲ?
ಹಾ ಇದೇನ್ಲ ಎಡ್ತಿ ಕಂಡ್ರೆ ಯಾವ್ದು ನನಗಿದ್ದೆ ಲಕ್ಷ್ಮಿ ಕೊಟ್ಟಿಗೆ?
ಹ್ಞೂ ಲಕ್ಷ್ಮಿ ಕೊಡದ ಅಂತ ಕುಯ್ಕ ಬಂದೆ.
ಓಹೋ ನನ್ನ ಮಗನೇ ಪರ್ವ ಇಲ್ವಲ್ಲ ನೋಡು.
ಅಕ್ಕ ಸುಮ್ಕಿನ ನಾಚ್ಕತಾನೆ. ಆಯ್ತು ಕೊಡ್ಲಾ, ಕೊಡು. ಕರಿಲ ನಾ ಕರಿಲ, ನೀನೆ ಮದ್ವೆ ತಾವಿನ ಮಾತಾಡ್ತಿಲ್ಲ ಬೆಣ್ಣ ಪಾಪ, ಕರಿಲ.
ಏ ಸುಮ್ಮನಿರವ, ನಂಗೆ ನಾಚಿಕೆ ಆಯ್ತದೆ.
ಅಯ್ಯೋ ಅಯ್ಯೋ, ಯಾವ ನಾಚಿಕೆಯಪ್ಪ, ಮಕ ನೋಡವ, ಮಕ್ವ ಇದ್ರ ಮಕ್ವ ಒಳ್ಳೆ ನಾಯಿ ಮಕ್ತಂಗ್ ಮಾಡ್ಕೊಂಡು ಹೆಂಗ್ ನೆಗಡದು.
ಏ ನಮ್ಮ ದೊಡ್ಡವನ ನೀವ ನೋಡ್ನೆ.
ಏ ಸುಮ್ಕಿರಕ ನಾಚ್ಕತಾನೆ. ಕರಿಲ ಕರಿಲ ಲಕ್ಷ್ಮಿ ಅನ್ಬಿಟ್ಟು ಕರ್ಬಿಟ್ಟು ಕೊಡ್ಲಾ.
ನನ್ನ ಕಡೆಗೆಲ್ಲ ಹೋಗಿ ನಾಚಿಕೆ ಆಯ್ತದೆ.
ಅಯ್ಯೋ ಕಳ್ಳ ನನ್ ಮಗನೇ, ನಾಚ್ಕೊಂಡ್ ಕುತ್ಕೊಂಡ್ರೆ ಮಕ್ಳದವ, ಕರಿಲ.
ಹ್ಮ್, ಆಯ್ತು. ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ,
ಯಾರು? ಹ್ಮ್, ಏನು?
ತಕೋ ಹೂವ.
ಹಾ ನನ್ಗೂವ ಇಸ್ಕವ ಇಸ್ಕೋ, ಮಡ್ಕೋ ತಲ್ಗೆ, ನಿನ್ ಗಂಡ ಹೂ ತಂದಾನೆ. ಅತ್ತೆ ಯಾವಾಗ ಬಂದ್ರಿ? ಈಗ ಬಂದೆ ಕಣವೆ. ಇಸ್ಕೋ ಇಸ್ಕೋ, ನಿನ್ ಗಂಡ ಹೂ ಕುಯ್ಕ ಬಂದ ಪ್ರೀತಿಯಿಂದ. ಮಡ್ಸ್ಲಾ ಲಾ, ಮಡ್ಸು ನೀನೇ.
ಏ ಸುಮ್ ಕುತ್ಕೊಳ್ಳವ. ಲಕ್ಷ್ಮಿ ತಕೋ ಹೂವ.
ಓಹೋ ಏನಪ್ಪ, ಏನ್ ಇವತ್ತು ಪ್ರೀತಿ ಉಕ್ಕಿ ಅರಿತಾ ಕುಂತದಲ್ಲ?
ಏ ಸುಮ್ಮನೆ ದೊಡವ.
ಹ್ಮ್ ಮಡ್ಕೊ ಮಗ, ಮಡ್ಕೊ. ಅತ್ತೆ ನೀವ್ ಹೇಳಿದ್ರ ಹೂ ಕುಯ್ಕ ಬರಕ್ಕೆ? ಹ್ಞೂ ನನ್ಗೇನ್ ಗೊತ್ತವ, ಕೇಳ್ಬೇಕಾರೆ ದೊಡತೀನಿ. ನನ್ಗೆ ಗೊತ್ತಿಲ್ಲ ಕಣವ, ಅದೇನೋ ನೀರ್ ಕುಡ್ಸಕ್ ಹೋಗಿದ್ನಂತೆ, ಅದಕ್ಕೆ ಕುಯ್ಕ ಬಂದೆ ಅಂತ ಅಂದ. ಕೊಡು ನನ್ಗೆ ಅಂದ್ರೆ ಕೊಡಕ್ಕಿಲ್ಲ ಅಂದೆ. ಲಕ್ಷ್ಮಿಗೆ ಕೊಡ್ತೀನಿ ಅಂದ್ಬಿಟ್ಟು ಅವನೇ ಕರೆದ್ಬಿಟ್ಟು ಕೊಡ್ ನೀವು ನಿಂಗೆ.